ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರಿನ ಜಿಲ್ಲಾ ಪೊಲೀಸ್ ಕಚೇರಿಯಲ್ಲಿ ಸಂವಿಧಾನ ಶಿಲ್ಪಿ, ಮಾನವತಾವಾದಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ನಲವತ್ಮೂರನೇ ಜನ್ಮದಿನ ಆಚರಣೆ ಮಾಡಲಾಯಿತು. ಎಸ್ಪಿ ಕೆವಿ ಅಶೋಕ್ ಅವರು ಪುಷ್ಪಾರ್ಚನೆ ಮಾಡುವ ಮೂಲಕ ಅಂಬೇಡ್ಕರ್ ಅವರಿಗೆ ನಮನ ಸಲ್ಲಿಸಿದರು. ತುಮಕೂರಿನ ಜಿಲ್ಲಾ ಪೊಲೀಸ್ ಕಚೇರಿಯಲ್ಲಿ ಸಂವಿಧಾನ ಶಿಲ್ಪಿ, ಮಾನವತಾವಾದಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನ ಆಚರಣೆ ಮಾಡಲಾಯಿತು. ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಶೋಕ್ ಕೆವಿ ಐಪಿಎಸ್ ಅವರು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಬಿಎಸ್ ಅಬ್ದುಲ್ ಖಾದರ್, ಸಿ ಗೋಪಾಲ್, ಜಿಲ್ಲಾ ಪೊಲೀಸ್ ಕಚೇರಿಯ ಆಡಳಿತಾಧಿಕಾರಿ ಶಿವಪ್ರಕಾಶ್ ಹಾಗೂ ಕಚೇರಿಯ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಶಿರಾ ತಾಲೂಕಿನ ವೀರಗನಹಳ್ಳಿ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ಜಯಂತಿಯನ್ನ ಆಚರಿಸಲಾಯಿತು. ಶಿರಾ ತಾಲೂಕಿನ ವೀರಗನಹಳ್ಳಿ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ಜಯಂತಿ ಕಾರ್ಯಕ್ರಮ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಜೆಡಿಎಸ್ ಹಿರಿಯ ಮುಖಂಡ ಆರ್ ಉಗ್ರೇಶ್, ನಾರು ಅಭಿವೃದ್ಧಿ ನಿಗಮ ಮಾಜಿ ಅಧ್ಯಕ್ಷ ಬಿಕೆ ಮಂಜುನಾಥ್ ಸೇರಿದಂತೆ ಅಕ್ಕಪಕ್ಕದ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಯಾಕೆಂತಂದ್ರೆ ಜನ ಯಾವಾಗ ಸೇರೋದು ಅಂದ್ರೆ ಊರಾಗ ಯಾವಾಗಂದ್ರೆ ಗಲಾಟೆ ಆದಾಗ ಮಾತ್ರ ಜನ ಸೇರ್ತಿದ್ರು. ಇಲ್ಲಿ ನೋಡಿದ್ರೆ ಒಂದು ನಾಟಕಕ್ಕಿಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿರೋದು ನಮಗಂತೂ ಬಹಳ ಸಂತೋಷ. ಯಾಕೆಂತಂದ್ರೆ ಅಂಬೇಡ್ಕರ್ ಅವರು ಸಂವಿಧಾನ ಎಲ್ಲ ಕೊಟ್ಟಿರೋದು ಒಂದು ಮಹಾನ್ ಗ್ರಂಥವನ್ನ ಈ ದೇಶಕ್ಕೆ ಕೊಟ್ಟಿದ್ದಾರೆ. ಯಾವ ರೀತಿ ರಾಮಾಯಣ ಇದೆ, ಬೈಬಲ್ ಇದೆ, ಕುರಾನ್ ಇದೆ, ಅದೇ ರೀತಿ ನಮ್ಮ ದೇಶದ ಒಂದು ಮಹಾನ್ ಗ್ರಂಥವನ್ನ ಕೊಟ್ಟಿದ್ದಾರೆ ನಮಗೆ. ಸ್ವಾತಂತ್ರ್ಯ ಬಂದಾಗಿಂದ ರಸ್ತೆ ಮೇಲೆ ಬಸ್ ಯಾವ ರೀತಿ ಹೋಗುತ್ತೋ ನೀವು ಇದೇ ರೀತಿ ಈ ದೇಶವನ್ನ ಮುನ್ನಡೆಸಬೇಕು ಅಂತಕ್ಕಂಥ ಒಂದು ಮಹಾನ್ ಗ್ರಂಥವನ್ನು ಕೊಟ್ಟಿದ್ದಾರೆ. ಅವರು ತಮ್ಮ ಜೀವನದಲ್ಲಿ ಅವರ ಮಕ್ಕಳನ್ನ ಕಳ್ಕೊಂಡಿದ್ದಾರೆ, ಅವರ ಹೆಂಡತಿಯನ್ನ ಕಳ್ಕೊಂಡಿದ್ದಾರೆ, ಅವರ ತಂದೆ ತಾಯಿಯನ್ನ ಕಳ್ಕೊಂಡಿದ್ದು ಈ ದೇಶಕ್ಕೋಸ್ಕರ ಹಗಲಿರುಳು ಶ್ರಮಿಸಿ ಈ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಈ ಸಂವಿಧಾನವನ್ನ ಉಳಿಸಿ ಬೆಳೆಸ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಈ ದೆಸೆಯಲ್ಲಿ ಉಗ್ರಪ್ಪ ಅವರು ಹೇಳ್ದಂಗೆ ನಮ್ಮ ಬರ್ತಕ್ಕಂಥ ಯಾವಾದ ಹಬ್ಬಗಳು ಈ ಒಂದು ದಿವಸಕ್ಕಾದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ರೆ ಇನ್ನೂ ಬಹಳ ಚೆನ್ನಾಗಿರುತ್ತೆ ಅಂತ ನಾನಾದ್ರೂ ಭಾವಿಸ್ತಾ, ಬರ್ತಕ್ಕಂಥ ಮಾರಮ್ಮನ ಹಬ್ಬಗಳಾಗ್ಬೋದು, ಬೇರೆ ಬೇರೆ ಹಬ್ಬಗಳು ಬರ್ತವೆ. ನಾವು ಒಂದ್ ದಿವಸ ಎರಡು ದಿವಸ ಮುಂದೆ ಹಿಂದೆ ಮುಂದೆ ಹಾಕೊಂಡು ಈ ಅಂಬೇಡ್ಕರ್ ಅವರ ದಿನಾಚರಣೆಯಿಂದ ಹಬ್ಬದ ರೀತಿಯಲ್ಲಿ ನಾವೆಲ್ಲ ಆಚರಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ,
ಪ್ರತಿ ತಿಂಗಳು ನಿಮಗೆ ಗಣತಿ ಬರುತ್ತೆ, ಜಾತಿ ಗಣತಿನವ್ರು ಬರ್ತಾರೆ ನಿಮ್ಮ ಮನೆಗೆ. ದಯಮಾಡಿ ಆ ಜಾತಿ ಗಣತಿನಲ್ಲಿ ಉಪಜಾತಿ ಮೂಲ ಜಾತಿ ಅಂತ ಕೇಳ್ತಾರೆ. ಆ ಮೂಲ ಜಾತಿ ಮಾದಿಗ ಅಂತ ಬರ್ಸ್ಬೇಕು. ನಿಖರವಾದಂತಹ ಅಂಕಿಅಂಶ ಬಂದಾಗ ಮಾತ್ರ ನಮಗೆ ಸರಿಸಮವಾದಂತಹ ಪಾಲು ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಇಡೀ ರಾಜ್ಯದಲ್ಲಿ ಮಾದಿಗರ ಸಂಖ್ಯೆ ಎಷ್ಟು ಅಂತ ಹೇಳಿ ತಿಳ್ಕೊಳ್ಳೋದಕ್ಕೋಸ್ಕರವಾಗಿ ಈ ಗಣತಿ ಬರ್ತಾ ಇದೆ. ದಯವಿಟ್ಟು ಯಾರೂ ಕೂಡ ಯಾವುದೇ ಹಿಂಜರಿಕೆ ಇಲ್ಲದೆ, ಯಾವುದೇ ನಾಚಿಕೆ ಪಟ್ಕೊಳ್ಳದೆ ನೇರವಾಗಿ ಮಾದಿಗ ಅನ್ನೋ ಉಪಜಾತಿಯ ನಿಮ್ಮ ಉಪಜಾತಿಯನ್ನ ಬರ್ಸ್ಬೇಕು. ಅದ್ರ ಮುಖಾಂತರ ಇಡೀ ರಾಜ್ಯದಲ್ಲಿ ಮಾದಿಗರ ಸಂಖ್ಯೆ ಎಷ್ಟಿದೆ ಅಂತ ಹೇಳಿ ಗೊತ್ತಾಗುತ್ತೆ. ತನ್ಮೂಲಕ ನಮಗೆ ಬರಬೇಕಾದಂತ ಸರಿಯಾದಂತ ಪಾಲು ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ದಯವಿಟ್ಟು ಎಲ್ಲ ಮಾದಿಗ ಬಂಧುಗಳು ಉಪಜಾತಿ ಕಾಲಮಲ್ಲಿ ಮತ್ತು ಕೊನೆ ಕಾಲಂ ಅರವತ್ಮೂರಲ್ಲಿ ಮಾದಿಗ ಜಾತಿ ಮಾದಿಗ ಅಂತ ಹೇಳಿ ಬರ್ಸಿ, ಜೊತೆಗೆ ಆ ದಾಖಲೆ ಸರಿಯಾಗಿದೆಯಲ್ವಾ ಅಂತ ಪರಿಶೀಲನೆ ಮಾಡಿ ಸಹಿ ಮಾಡಿ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಎಂಟ್ರಿ ಮಾಡಿಸಿ, ಮತ್ತೆ ಆ ಜಾತಿ ಕಾಲಮನ್ನ ತಪ್ಪದೆ ಇಂಕಲ್ಲಿ ಫಿಲ್ ಮಾಡಿದಾರಾ ಇಲ್ವಾ ಅಂತ ನೋಡ್ಕೊಳ್ಳಿ. ಪೆನ್ಸಿಲ್ ಅಲ್ಲಿ ಫಿಲ್ ಮಾಡಿದ್ರೆ ಅದನ್ನ ಇಂಕಲ್ಲಿ ಫಿಲ್ ಮಾಡೋದಕ್ಕೆ ಹೇಳಿ. Thank you.
Lions Club of Bengaluru ಆಸರೆ ಸಹಯೋಗದಲ್ಲಿ ಶಿರಾ ನಗರದಲ್ಲಿ ನೂತನ ಲಯನ್ಸ್ ಕ್ಲಬ್ ಆಫ್ ಶಿರಾವನ್ನ ಲಯನ್ಸ್ ಕ್ಲಬ್ ಜಿಲ್ಲಾ ರಾಜ್ಯಪಾಲ ಮೋಹನ್ ಕುಮಾರ್ ಉದ್ಘಾಟನೆ ಮಾಡಿದರು. ಶಿರಾ ತಾಲೂಕಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಲಯನ್ಸ್ ಕ್ಲಬ್ ನೂತನ ಪದಾಧಿಕಾರಿಗಳ ಪ್ರಮಾಣ ವಚನ ಹಾಗೂ ನೂತನ ಲಯನ್ಸ್ ಕ್ಲಬ್ ಆಫ್ ಶಿರಾ ಉದ್ಘಾಟನಾ ಸಮಾರಂಭ ಆಯೋಜಿಸಲಾಗಿದ್ದು, ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಆಸರೆ ಜಿಲ್ಲಾ ರಾಜ್ಯಪಾಲ ಲಯನ್ಸ್ ಮೋಹನ್ ಕುಮಾರ್ ಉದ್ಘಾಟನೆ ಮಾಡಿದರು. ಈ ವೇಳೆ ಲಯನ್ಸ್ ಕ್ಲಬ್ ಆಫ್ ಶಿರಾ ವಲಯದ ಎಲ್ಲಾ ಇಪ್ಪತ್ಮೂರು ಸದಸ್ಯರಿಗೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಲಯನ್ಸ್ ಎಚ್ಎಸ್ ಮಹೇಶ್ ಪ್ರಮಾಣ ವಚನ ಬೋಧಿಸಿದರು. ಈ ಸಂದರ್ಭದಲ್ಲಿ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಐದು ಕಂಪ್ಯೂಟರ್ಗಳನ್ನು ಕೊಡುಗೆಯಾಗಿ ನೀಡಿ ಮುಂದಿನ ದಿನಗಳಲ್ಲಿ ಲಯನ್ಸ್ ಕ್ಲಬ್ ಆಫ್ ಶಿರಾ ವಲಯದ ವತಿಯಿಂದ ಡಿಜಿಟಲ್ ಲೈಬ್ರರಿ ಮಾಡುವ ಗುರಿ ಹೊಂದಿದ್ದೇವೆ ಎಂದು ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಆಸರೆ ಮುನ್ನೂರ ಎಪ್ಪತ್ನಾಲ್ಕು ಎ ಜಿಲ್ಲಾ ರಾಜ್ಯಪಾಲರಾದ ಲಯನ್ಸ್ ಮೋಹನ್ ಕುಮಾರ್ ತಿಳಿಸಿದರು. ರಾಜ್ಯಪಾಲರಾದ Lions doctor P R S Chetan M J F ನೂತನ ಲಯನ್ಸ್ ಕ್ಲಬ್ ಆಫ್ ಶಿರಾ ವಲಯಕ್ಕೆ ಅಭಿ ಶಿಕ್ಷಣ ಮತ್ತು ತಿಳುವಳಿಕೆ ಕಾರ್ಯಾಗಾರ ನಡೆಸಿದರು. ಈ ಸಂದರ್ಭದಲ್ಲಿ ಆಸರೆ ಸಂಸ್ಥೆ ಸದಸ್ಯರಾದ ಹಾಗೂ ಲಯನ್ಸ್ ಕ್ಲಬ್ ಆಫ್ ಶಿರಾ ವಲಯ ಸಂಸ್ಥಾಪನೆಗೆ ಕಾರಣಕರ್ತರಾದ ತಿಪ್ಪೇಸ್ವಾಮಿ, ಶಿರಾ ರಾಜಕೀಯ ಮುಖಂಡರಾದ ಉಗ್ರೇಶ್ ಅವರನ್ನ ಅಭಿನಂದಿಸಲಾಯಿತು. ಈ ವೇಳೆ ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಆಸರೆ ಜಿಲ್ಲಾ ರಾಜ್ಯಪಾಲರಾದ ಲಯನ್ಸ್ ಮೋಹನ್ ಕುಮಾರ್, ಒಂದನೇ ಉಪಜಿಲ್ಲಾ ಲಯನ್ಸ್ ಸರ್ವೇಶ್ ಹಾಗೂ ಪ್ರಮುಖರು, ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಆಸರೆ ಪದಾಧಿಕಾರಿಗಳು ಈ ವೇಳೆ ಉಪಸ್ಥಿತರಿದ್ದರು.
ದಯಮಾಡಿ ಎದ್ದು ನಿಂತ್ಕೋಬೇಕು.
ಸಿರಾ ಕ್ಲಬ್ಬಿನ ನೂತನ ಸದಸ್ಯರು ಎಲ್ಲರೂ.
ಇಲ್ಲ.
ನಿಮ್ಮ ಹೆಸರು ಹೇಳ್ಕೊಳ್ಳಿ. Do hereby accept membership in the Lions Club of Sira, knowing that such membership obligates me to participate in all functions of the club to the best of my ability. I will abide by Lions Code of Ethics, attend meetings regularly, accept such assignments as are given to me, and contribute my share to the program of my club, my district, and Lions International. International. ಏನು ಅರ್ಥ ಆಯ್ತು ಗೊತ್ತಲ್ಲ ನಿಮಗೆ? ನೀವು ಪ್ರಮಾಣ ಮಾಡ್ಕೊಂಡಿದ್ದೀರಾ. Let's meeting, ಎಲ್ಲ ಮೀಟಿಂಗ್ ಅಟೆಂಡ್ ಮಾಡಿ. You have to do whatever service you can do, please please do it. Now hereby with the power invested as a first vice district governor, I call you Lions. You can add Lions in your name now. ನೀವು ಹೇಳುವಾಗ ಲಯನ್ಸ್ ಮಂಜುನಾಥ್ ಗೌಡ ಅಂತ ಪ್ರೌಡಾಗಿ ಹೇಳ್ಬೋದು. ನಾವೆಲ್ಲರೂ ಲಯನ್ಸನ್ನು ಹಾಕೊಳ್ತೀವಿ. ನಮ್ಮ ಬಿಸ್ನೆಸ್ ಕಾರ್ಡು ಲಯನ್ಸನ್ನು ಹಾಕೊಂಡಿದ್ದೀವಿ ನಾವು. ಅದರಿಂದ you can add Lions in your name, be proud of it.
Gubbi ವ್ಯಾಪ್ತಿಯಲ್ಲಿ ಸರಗಳ್ಳತನ ಪ್ರಕರಣ ವರದಿಯಾದ ನಲವತ್ತೆಂಟು ಗಂಟೆಯಲ್ಲಿ ಆರೋಪಿಯ ಬಂಧನ ಮಾಡಿದ ತುಮಕೂರು ಪೊಲೀಸ್ ತನಿಖಾ ತಂಡವನ್ನ ತುಮಕೂರು ಎಸ್ಪಿ ಕೆವಿ ಅಶೋಕ್ ಅವರು ಶ್ಲಾಘಿಸಿದ್ದಾರೆ. ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಬೈಕ್ನಲ್ಲಿ ಡ್ರಾಪ್ ಮಾಡುವ ನೆಪದಲ್ಲಿ ಕರೆದುಕೊಂಡು ಹೋಗಿ ರಾಜಲಕ್ಷ್ಮಿ ಎಂಬ ವೃದ್ಧ ಮಹಿಳೆಯಿಂದ ನಾಲ್ಕು ಸರಗಳನ್ನ ಕಿತ್ತುಕೊಂಡು ಪರಾರಿಯಾಗಿದ್ದ ಖತರ್ನಾಕ್ ಕಳ್ಳರು. ಈ ಸಂಬಂಧ ವೃದ್ಧ ಮಹಿಳೆ ಚೇಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದರು. ವೃದ್ಧ ಮಹಿಳೆಯನ್ನ ಹೆದರಿಸಿ ಐವತ್ತೊಂದು ಗ್ರಾಂ ತೂಕದ ನಾಲ್ಕು ಚಿನ್ನದ ಸರಗಳನ್ನ ಕಿತ್ತುಕೊಂಡು ಹೋಗಿದ್ದ ಪ್ರಕರಣ ದಾಖಲಿಸಿಕೊಂಡ ಚೇಳೂರು ಪೊಲೀಸರು ಪ್ರಕರಣ ವರದಿಯಾದ ನಲವತ್ತೆಂಟು ಗಂಟೆಯಲ್ಲಿ ದಕ್ಷ ಕಾರ್ಯಾಚರಣೆ ನಡೆಸಿ ಆರೋಪಿಯನ್ನ ಎಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಮನೋಜ್ ಅಲಿಯಾಸ್ ಮಂಜುನಾಥ್ ಬಂಧಿತ ಆರೋಪಿಯಾಗಿದ್ದಾನೆ. ಡ್ರೈವರ್ ಕೆಲಸ ಮಾಡಿಕೊಂಡಿದ್ದ ಮಂಜುನಾಥ್ ಗುಬ್ಬಿ ತಾಲೂಕು ಚೇಳೂರು ಹೋಬಳಿಯ ಮಾದೇವನಹಳ್ಳಿ ಗ್ರಾಮದವನು ಎನ್ನಲಾಗಿದೆ. ಗುಬ್ಬಿ ತಾಲೂಕಿನ ಹಾಗಲವಾಡಿ ಹೋಬಳಿ ಹೊಸಕೆರೆ ವಾಸಿಯಾದ ವೃದ್ಧೆ ರಾಜಲಕ್ಷ್ಮಿಯನ್ನ ತನ್ನ ಬೈಕಿನಲ್ಲಿ ಡ್ರಾಪ್ ಕೊಡುವ ನೆಪದಲ್ಲಿ ಕರೆದುಕೊಂಡು ಹೋಗಿ ಶಿವನೇಹಳ್ಳಿ ಕೆರೆ ಏರಿಯ ಸಮೀಪದಲ್ಲಿ ಹೆದರಿಸಿ ಅವರ ಕೊರಳಿನಲ್ಲಿದ್ದ ಚಿನ್ನದ ನಾಲ್ಕು ಸರಗಳನ್ನ ಕಿತ್ತುಕೊಂಡು ಪರಾರಿಯಾಗಿದ್ದ ಪ್ರಕರಣ ದಾಖಲಾದ ಎರಡು ದಿನಗಳಲ್ಲಿ ಪ್ರಕರಣ ಭೇದಿಸಿದ ಬಿಕೆ ಶೇಖರ್ ಮಾರ್ಗದರ್ಶನದಲ್ಲಿ ರಾಘವೇಂದ್ರ ಅವರ ನೇತೃತ್ವದಲ್ಲಿ ಚೇಳೂರು ಪೊಲೀಸ್ ಠಾಣೆಯ ಪಿಎಸ್ಐ ನಾಗರಾಜು ಜೆಆರ್ ಹಾಗೂ ಸಿಬ್ಬಂದಿಗಳಾದ ನಾಗಭೂಷಣ್, ರವಿಕುಮಾರ್, ಪದ್ಮನಾಭ, ಮಧುಸೂದನ್, ಚಾಲಕರಾದ ದೇವರಾಜಯ್ಯ ಪ್ರಕರಣದ ಆರೋಪಿಯಾದ ಮನೋಜ್ ಆಲಿಯಾಸ್ ಮಂಜುನಾಥ್ನನ್ನ ಪ್ರಕರಣ ನಡೆದ ನಲವತ್ತೆಂಟು ಗಂಟೆಯ ಒಳಗೆ ಆರೋಪಿಯನ್ನ ಬಂಧಿಸಿದ್ದಾರೆ. ಆರೋಪಿಯಿಂದ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಮೌಲ್ಯದ ಒಟ್ಟು ಐವತ್ತೊಂದು ಗ್ರಾಂ ತೂಕದ ನಾಲ್ಕು ಚಿನ್ನದ ಸರಗಳನ್ನ ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ತನಿಖಾ ತಂಡದ ಕಾರ್ಯವನ್ನ ಮಾನ್ಯ ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಕೆವಿ ಅಶೋಕ್ ಅವರು ಶ್ಲಾಘಿಸಿದ್ದಾರೆ.
ಒಕ್ಕಲಿಗ ಸಮುದಾಯದ ಜನಸಂಖ್ಯೆ ಕಡಿಮೆ ತೋರಿಸುತ್ತಿರುವ ಸರ್ಕಾರದ ಜನಗಣತಿ ವರದಿಯನ್ನ ನಾನು ಒಪ್ಪುವುದಿಲ್ಲ, ಇದರ ವಿರುದ್ಧ ಹೋರಾಟ ಮಾಡ್ತೀನಿ ಎಂದು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಆಕ್ರೋಶ ಹೊರಹಾಕಿದ್ದಾರೆ. ಸಮೀಕ್ಷೆಗೆ ವಿರೋಧ ವ್ಯಕ್ತಪಡಿಸಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಎಚ್ಡಿಕೆ, ಒಕ್ಕಲಿಗ ಸಮಾಜಕ್ಕೆ ಸೇರಿದ ಅಂಕಿಅಂಶ ಅಷ್ಟೇ ಅಲ್ಲ, ವೀರಶೈವ, ಲಿಂಗಾಯತ ಇನ್ನಿತರ ಸಮಾಜಗಳ ಸಂಖ್ಯೆಯು ನನಗೆ ಅಚ್ಚರಿ ಹುಟ್ಟಿಸಿದೆ. ಈ ಸಮೀಕ್ಷೆ ನಾನು ಒಪ್ಪುವುದಿಲ್ಲ ಎಂದು ವಾಗ್ದಾಳಿ ನಡೆಸಿದ್ದಾರೆ. ಶಿರಾ ತಾಲೂಕಿನ ನಾದನೂರು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಜಯಂತಿ ಆಚರಣೆ ಮಾಡಲಾಯಿತು. ಶಿರಾ ತಾಲೂಕಿನ ನಾದೂರು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಜಯಂತಿ ಆಚರಣೆ ಮಾಡಲಾಯಿತು. ಈ ವೇಳೆ ನಾದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮೆಹರ್ ತಾಜ್ ಬಾಬು, ಮೇಘಶ್ರೀ ನವೀನ್, ಸದಸ್ಯರಾದ ಅಶೋಕ್, ಮಂಜುನಾಥ್ ಸ್ವಾಮಿ, ಭೂತರಾಜು, ಪಿಬಿ ನಾಗರಾಜು, ಮುಖಂಡರಾದ ಆರ್ಕೆ ಮಾರುತಿ, ಕಲ್ಲೇಗೌಡ, ಕೆಂಚಪ್ಪ, ತುಳಸಿರಾಮ್, ಗಂಗಣ್ಣ, ಪಿಡಿಒ ತಿಪ್ಪಸ್ವಾಮಿ ಸೇರಿದಂತೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ರೀತಿಯಲ್ಲಿ ಈ ದಿನ ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಎಲ್ಲರಿಗೂ ಅಂಬೇಡ್ಕರ್ ಜಯಂತಿ ಶುಭಾಶಯಗಳು. ಮತ್ತು ಈ ಅಂಬೇಡ್ಕರ್ ಜಯಂತಿ ಆಚರಣೆ ಎಷ್ಟು ಮುಖ್ಯನೋ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನಗಳ ಆಚರಣೆ ಕೂಡ ಅಷ್ಟೇ ಮುಖ್ಯ. ಇವತ್ತು ಸಾಮಾನ್ಯವಾಗಿ ನಾವು ನೋಡ್ತಿರೋದು ವ್ಯಕ್ತಿ ಪೂಜೆ ಆಗ್ತಾ ಐತೆ. ಹಾಗಾಗಿ ಅದು ಬದಲಾಗಿ ವಿಚಾರಗಳ ಪೂಜೆ ಆಗಬೇಕು. ನಾವು ಅಂಬೇಡ್ಕರ್ ಅವ್ರನ್ನ ಗೌರವಿಸೋದ್ಕಿನ್ನೂ ಅವರ ವಿಚಾರಗಳನ್ನ, ಸಂವಿಧಾನನ ಹೆಚ್ಚು ಹೆಚ್ಚು ಗೌರವಿಸ್ತಾ ಆಚರಣೆ ಮಾಡ್ತಾ ಅವ್ರಿಗೆ ಗೌರವ ತಂದು ಕೊಡಬೇಕು. ಆ ಕಾರಣಕ್ಕೆ ಸಾಧ್ಯವಾದಷ್ಟು ಆ ಸಂವಿಧಾನದ ಬಗ್ಗೆ ಮತ್ತೆ ಕರ್ತವ್ಯ ಹಕ್ಕುಗಳ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳಿ ನಾನು ನನ್ನ ಪ್ರಯತ್ನದಿಂದ ಒಂದಷ್ಟು ಪುಸ್ತಕಗಳನ್ನ ಕೊಡೋಂಥ ಪ್ರಯತ್ನ ಮಾಡಿದ್ದೀನಿ. ಅದು ಇವತ್ತೇ ಕೊಡೋಣ ಅಂತ ಹೇಳಿ ಈ ಹಿಂದೆ ಕೂಡ ಕೊಟ್ಟಿದ್ದೆ, ಇವತ್ತು ಸ್ವಲ್ಪ ಪಂಚಾಯತಿನಲ್ಲಿ ಕೊಡೋಣ ಅಂತ ಹೇಳಿ ಈ ಪುಸ್ತಕ ಕೊಡೋದ್ರ ಮುಖಾಂತರ ಒಂದಷ್ಟು ಜನಕ್ಕಿಲ್ಲಿ ಶುಭಾಶಯನ ಕೋರಿದ್ದೀನಿ. ಮತ್ತೆ ನಾಡಿನ ಸಮಸ್ತ ಜನತೆಗೂ ಅಂಬೇಡ್ಕರ್ ಜಯಂತಿ ಶುಭಾಶಯಗಳು. ಧನ್ಯವಾದಗಳು.
ಮಿರಾಜ್ ಕಡೆ ಹೊರಟಿದ್ದ ಗೂಡ್ಸ್ ರೈಲಿನ ಎರಡು ಬೋಗಿಗಳು ಹಳಿತಪ್ಪಿ ಉರುಳಿ ಬಿದ್ದ ಘಟನೆ ಮಂಗಳವಾರ ಬೆಳಗ್ಗೆ ಬೆಳಗಾವಿ ನಗರದ ಮಿಲಿಟರಿ ಮಹದೇವ ಮಂದಿರ ಬಳಿ ಸಂಭವಿಸಿದೆ. ಜಿಂದಾಲ್ ಕಾರ್ಖಾನೆಯಲ್ಲಿ ಕಬ್ಬಿಣದ ಅದಿರು ತುಂಬಿಕೊಂಡು ಮಿರಾಜ್ ಕಡೆ ಗೂಡ್ಸ್ ರೈಲು ಹೊರಟಿತ್ತು. ಒಂದು ಹಳಿಯಿಂದ ಮತ್ತೊಂದು ಹಳಿಗೆ ರೈಲನ್ನ ಬದಲಾಯಿಸುವಾಗ ವ್ಯತ್ಯಾಸವಾದ ಹಿನ್ನೆಲೆ ರೈಲು ಹಳಿ ತಪ್ಪಿದೆ ಎಂದು ರೈಲ್ವೆ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಈ ಘಟನೆಯಿಂದ ರೈಲು ಸಂಚಾರದಲ್ಲಿ ವ್ಯತ್ಯಯ ಉಂಟಾಗಲಿದೆ. ಸುಮಾರು ನಾಲ್ಕು ಗಂಟೆ ದುರಸ್ತಿ ಕಾರ್ಯ ನಡೆಯಲಿದೆ ಎಂದು ರೈಲ್ವೆ ಪೊಲೀಸರು ತಿಳಿಸಿದ್ದಾರೆ. ಬೆಳಗಾವಿ ಮಿರಾಜ್ ಮಾರ್ಗದ ಎಲ್ಲಾ ರೈಲುಗಳು ಸಂಚಾರ ಬಂದ್ ಆಗಿದ್ದು, ದುರಸ್ತಿ ಕಾರ್ಯ ಮುಗಿದ ಬಳಿಕ ಪುನಃ ಸಂಚಾರ ಆರಂಭವಾಗಲಿದೆ. ಈಗಾಗಲೇ ಮಿರಾಜ್ನಿಂದ ಬರುತ್ತಿದ್ದ Chalukya Sharavati express, L T T Dadar Ajmer express ಮಾರ್ಗ ಮಧ್ಯದಲ್ಲಿಯೇ ನಿಂತುಕೊಂಡಿದೆ. ಬೆಳಗಾವಿಯಿಂದ ಹೊರಟಿದ್ದ ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್, ಬೆಂಗಳೂರು ಜೋಧ್ಪುರ್ ಎಕ್ಸ್ಪ್ರೆಸ್, ಬೆಂಗಳೂರಿನಿಂದ ಭಗತ್ ಕೋಟಿ ಕ್ಯಾಸಲ್ ರಾಕ್ ಮಿರಾಜ್ Passenger, Haripriya express ರೈಲುಗಳು ಸಂಚಾರದಲ್ಲಿ ಅಡ್ಡಿ ಉಂಟಾಗಿದೆ. ಸಂಚಾರ ವ್ಯತ್ಯಯ ಉಂಟಾಗಿದ್ದರಿಂದ ಪ್ರಯಾಣಿಕರು ಪರದಾಡುತ್ತಿದ್ದಾರೆ. ಒಂದೆಡೆ ದುರಸ್ತಿ ಕಾರ್ಯ ಆರಂಭವಾಗಿದ್ದು, ರೈಲು ಹಳಿ ತಪ್ಪಲು ನಿಖರ ಕಾರಣ ತಿಳಿಯಲು ರೈಲ್ವೆ ಅಧಿಕಾರಿಗಳು ತನಿಖೆ ಕೈಗೊಂಡಿದ್ದಾರೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.